Hi, welcome back to my channel. ನಾನಿವತ್ತು ಎಲೆಕೋಸಿನ ಮಂಚೂರಿಯನ್ ಮಾಡ್ತಿದ್ದೀನಿ. ಮೊದಲನೇದಾಗಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಎಲೆಕೋಸನ್ನ ತೊಗೊಂಡಿನಿ, ಒಂದು ಗಡ್ಡೆ. ಅದನ್ನು ಚೆನ್ನಾಗಿ ಈ ಥರ ತುರಿತಿದ್ದೀನಿ ಸ್ಮಾಲ್ ಪೀಸಸ್ಸಾಗಿ. ಬೇಕಾದರೆ ನೀವು ಕಟ್ ಕೂಡ ಮಾಡ್ಕೋಬೋದು ಸ್ಮಾಲ್ ಸ್ಮಾಲ್ ಪೀಸಸ್ಸಾಗಿ. ನನಗೆ ಈ ಥರ ಬೆಟರ್ ಅಂತ ಹೇಳಿ ಈ ಥರ ತುರಿದು ಇಟ್ಕೊತಾ ಇದ್ದೀನಿ. ಸೊ ಎಲೆಕೋಸಿನ ಮಂಚೂರಿಯನ್ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ನಾವು ಆಲ್ಮೋಸ್ಟ್ ಆಲ್ ಅದನ್ನೇ ತಿನ್ನೋದು. ಇವಾಗ ಎಲ್ಲ ತುರಿದು ಇಟ್ಕೊಂಡಿನಿ. ಹಾಗೆ ಒಂದು ಕಪ್ಪಷ್ಟು ನಾನು ಕಾರ್ನ್ಫ್ಲೋರ್ನ ತೊಗೊತಾ ಇದ್ದೀನಿ. ಬೇರೆ ಯಾವುದೇ ಫ್ಲೋರ್ನ ನಾನಿಲ್ಲಿ ಆ್ಯಡ್ ಮಾಡ್ತಿಲ್ಲ, ಓನ್ಲಿ ಕಾರ್ನ್ಫ್ಲೋರ್ನ ನಾನಿಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಗ್ರೀನ್ ಚಿಲ್ಲಿ ಖಾರದ ಪುಡಿ ತೊಗೊತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಎರಡು ತೊಗೊಂಡಿನಿ. ನೆಕ್ಸ್ಟ್ ನಾನು ಗರಂ ಮಸಾಲ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಫ್ಲೇವರ್ಗೆ ಇರಲಿ, ಟೇಸ್ಟ್ಗೆ ಇರಲಿ ಅಂತ ಹೇಳಿ. ಇವಾಗ ಅವನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಿಕ್ಸ್ ಮಾಡಿದ ಮೇಲೆ ಆಮೇಲೆ ಸೊ ಸ್ವಲ್ಪನೇ ಅದರಲ್ಲಿ ನೀರು ಹಾಕ್ಕೋಬೇಕು ನೋಡ್ಕೊಂಡು. ನಾನಿವಾಗ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡು ಸೊ ಸ್ವಲ್ಪನೇ ತೆಳ್ಳಗಾಗಬಾರ್ದು, ಒಂದು ಲೆವೆಲಾಗಿ ಮೀಡಿಯಮಲ್ಲೇ ಇರಬೇಕು, ಗಟ್ಟಿಯಾಗಿರಬೇಕು. ನಮಗೆ ಅದು ಉಂಡೆ ಉಂಡೆ ಥರ ಬಿಡೋಕಾರ ಚೆನ್ನಾಗಿ ಬರಬೇಕು. ಸೊ ನಾನು ಈ ಲೆವೆಲ್ಲಿಗೆ ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒಂದೊಂದೇ ಒಂದೊಂದೇ ಬಿಡ್ತಾಯಿದ್ದೀನಿ. ಕೈಯಲ್ಲೇ ಆದಷ್ಟು ಉಂಡೆ ಆಗೋ ಥರ ಮಾಡಿಕೊಂಡು ರೌಂಡ್ ಶೇಪಲ್ಲಿ ಅದನ್ನು ನಾನು ಬಿಡ್ತಾಯಿದ್ದೀನಿ ಎಣ್ಣೆಯಲ್ಲಿ. ನಾನು ಎಣ್ಣೆ ಆಲ್ರೆಡಿ ಆಗಲೇ ಕಾಯಿಸೋಕ್ಕಿಟ್ಟಿದ್ದೆ. ಸೊ ಇವಾಗ ಒಂದೊಂದೇ ಬಿಡ್ತಿದ್ದೀನಿ. ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ ನಾನು. ಯಾವುದೇ ಲೋ ಫ್ಲೇಮ್ ಇರಲಿ ಮೀಡಿಯಮ್ ಫ್ಲೇಮಲ್ಲಿ ನಾನು ಇಟ್ಕೊಂಡಿಲ್ಲ, ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಬಿಡುವಾಗ ಅದು ಚೆನ್ನಾಗಿ ಬೆಂದು ಕ್ರಿಸ್ಪಿಯಾಗಿ ಬರುತ್ತೆ, ಕ್ರಿಸ್ಪಿನೆಸ್ ಹಾಗೆ ಇರುತ್ತೆ ಅಂತ ಒಂದು ಕಾರಣದಿಂದ ನಾನು ಹೈ ಫ್ಲೇ ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಈ ಥರ ನಾನೆಲ್ಲ ಬಿಟ್ಟು ಅದನ್ನು ಚೆನ್ನಾಗಿ ಬ್ರೌನ್ ಕಲರಲ್ಲಿ ನಾನು ಬ್ರೌನ್ ಕಲರ್ ಬರೋವರೆಗೂ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಣ್ಣೆಯಲ್ಲಿ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ ಹೇಳಿ. ನಾನು ಇದರಲ್ಲಿ ಯಾವುದೇ ಕಲರ್ ಫುಡ್ನ ಆ್ಯಡ್ ಮಾಡಿಲ್ಲ. ನಾವು ಔಟ್ಸೈಡ್ ಹೋದಾಗ ಮಂಚೂರಿಯನ್ ತಿಂದಾಗ ಅದು ರೆಡ್ ರೆಡ್ ಕಲರಲ್ಲಿ ಇರುತ್ತೆ. ಅದ್ರ ಅದರಲ್ಲಿ ನಮಗೆ ಕಲರ್ ಫುಡ್ನ ಆ್ಯಡ್ ಮಾಡಿರ್ತಾರೆ. ನಾನು ಇದರಲ್ಲಿ ಯಾವುದೇ ಕಲರ್ ಫುಡ್ನ ಆ್ಯಡ್ ಮಾಡಿಲ್ಲ. ಅದು ಅದರಿಂದ ಇದು ಈ ಕಲರಲ್ಲಿ ನಮಗೆ ನ್ಯಾಚುರಲ್ಲಾಗಿ ಈ ಕಲರಲ್ಲಿ ಕಾಣಿಸುತ್ತೆ.
ನನಗೆ ಅದು ಅವಶ್ಯಕತೆ ಇದ್ದಿದ್ದಿಲ್ಲ ಕಲರ್ ಫುಡ್ ಬೇಕು ಅಂತ ಹೇಳಿ. ನಿಮಗೇನಾದರೂ ಕಲರ್ ಫುಡ್ ಬೇಕು, ಚೆನ್ನಾಗಿರುತ್ತೆ, ಲುಕ್ಕು ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸಿದರೆ ನೀವು ಕಲರ್ ಫುಡ್ನ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನೆಕ್ಸ್ಟ್ ನಾನು ತೆಗೆದಿಟ್ಟು ಇನ್ನೊಂದು ಸಲ ಹಾಕ್ಕೊತಾ ಇದ್ದೀನಿ. ಅದೇ ಥರ ಬಾಣಲೆಯಲ್ಲಿ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಸೇಮ್ ಇದೇ ಥರ ಒಂದೊಂದು ಒಂದೊಂದೇ ಒಂದೊಂದೇ ಬಿಡ್ತಾ ಹೋಗ್ತಾಯಿದ್ದೀನಿ. ರೌಂಡ್ ರೌಂಡ್ ಶೇಪ್ ಕೈಯಲ್ಲೇ ಮಾಡ್ಕೊತಾ ಹೋಗಿ ಅದು ಕರೆಕ್ಟು ಒಂದು ಶೇಪಲ್ಲಿ ಬರಲಿ ಅಂತ ಹೇಳಿ ನಾನು ಬಿಡ್ತಾಯಿದ್ದೀನಿ. ಹೈ ಫ್ಲೇಮಲ್ಲಿ ಇರೋದ್ರಿಂದ ಬೇಗ ಕ್ರಿಸ್ಪಿನೆಸ್ ಬರುತ್ತೆ, ಹಾಗೆ ಇರುತ್ತೆ ಅದು, ಮೆತ್ತಗಿರಲ್ಲ ಯಾವುದು. ತುಂಬ ಚೆನ್ನಾಗಿ ಬಂದಿತ್ತು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟ್ ನಾನು ಒಂದು ಬೌಲಲ್ಲಿ ಕಾರ್ನ್ಫ್ಲೋರ್ ಹಾಗೆ ಟೊಮೊಟೊ ಸಾಸು ತ್ರೀ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಅರ್ಧ ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಸಾಸನ್ನ ತೊಗೊಂಡಿದ್ದೀನಿ, ಡಾರ್ಕ್ ಸಾಸು. ನೆಕ್ಸ್ಟು ನಾನು ಗ್ರೀನ್ ಚಿಲ್ಲಿ ಸಾಸನ್ನ ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಅದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಸೊ ಇದು ನಮಗೆ ಗೋಬಿ ಹಾಕೋಕ್ಕೆ ಸಾಸ್ ಬೇಕಾಗುತ್ತಲ್ಲ, ಅದಕ್ಕೆ ನಾನು ಇಲ್ಲಿ ಸಪ್ರೇಟಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನೀವು ಬೇಕಾದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕೋದ್ರಿಂದ ಇದರಲ್ಲಿ ಆ್ಯಡ್ ಮಾಡ್ತಿಲ್ಲ. ಇವಾಗ ನಾನು ಒಂದು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸ್ವಲ್ಪ ಕರಿಬೇವು ಹಾಗೆ ಈರುಳ್ಳಿ, ಹೆಚ್ಕೊಂಡಿರೋ ಈರುಳ್ಳಿ ಒಂದೆರಡು ಈರುಳ್ಳಿ ಹೆಚ್ಕೊಂಡಿದ್ದೆ ಸ್ಮಾಲ್ ಸೈಜ್. ಆಮೇಲೆ ಅದನ್ನು ಈರುಳ್ಳಿ ಸ್ಮೆಲ್ ಹೋಗೋವರೆಗೂ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಅದನ್ನು ಸ್ಮಾಲ್ ಸ್ಮಾಲ್ ಪೀಸಸ್ ಆಗಿ ಕಟ್ ಮಾಡಿದ್ದೆ. ನೀವು ಬೇಕು ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೋಬೋದು. ನಾನು ಈ ಥರ ಡೈರೆಕ್ಟಾಗಿ ಕಟ್ ಮಾಡಿ ಹಾಕಿದ್ದೀನಿ. ಚೆನ್ನಾಗಿರೋ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ, ಅಲ್ಲಲ್ಲಿ ಸಿಗ್ತಾ ಇರುತ್ತೆ ಅಂತ ಹೇಳಿ. ನೆಕ್ಸ್ಟ್ ನಾನು ಒಂದೆರಡು ಗ್ರೀನ್ ಚಿಲ್ಲಿ ಹಸಿ ಮೆಣಸಿನಕಾಯಿ ತೊಗೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಇವಾಗ ಇವನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಏನು ಸಾಸ್ ರೆಡಿ ಮಾಡ್ಕೊಂಡಿದ್ನಲ್ಲ ಸೈಡಲ್ಲಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಕರೆಕ್ಟಾಗಿ ಅದು ಬೇಯಿಸ್ತಾಯಿದ್ದೀನಿ ಮಿಕ್ಸ್ ಮಾಡಿ. ಸೊ ಇವಾಗ ಬೆಂದಿದೆ, ಕಲ್ಲರೆಲ್ಲ ಬಿಟ್ಟಿದೆ. ಇವಾಗ ನಾನು ಗೋಬಿನ ಆ್ಯಡ್ ಮಾಡ್ತಾಯಿದ್ದೀನಿ.
ಆ್ಯಡ್ ಮಾಡಿ ಫುಲ್ ಅದರಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಕ್ರಿಸ್ಪಿಯಾಗೂ ಇತ್ತು. ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟ್ ಇತ್ತು. ನೀವು ಟ್ರೈ ಮಾಡಿ ನೋಡ್ಬೋದು, ತುಂಬ ಚೆನ್ನಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ತುಂಬ ಇಷ್ಟ ಕೂಡ ಪಡ್ತೀರಾ. ಇದು ರಿಸಲ್ಟು ಚೆನ್ನಾಗೇ ಬಂದಿರುತ್ತೆ ಅಂತ ಹೇಳಿ ಹೇಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಿದ್ದೀನಿ. ಸೊ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.